ನಮಸ್ತೆ ವೀಕ್ಷಕರೇ, ಇವತ್ತಿನ ದಿನಗಳಲ್ಲಿ ಆಮೆಯ ಉಂಗುರವನ್ನ ಧರಿಸುವುದು ಒಂದು ಟ್ರೆಂಡ್ ಆಗಿದೆ. ಹಾಗಂತ ಇದನ್ನು ಎಲ್ಲರೂ ಕೂಡ ಧರಿಸಬಾರದು. ಇದನ್ನು ಯಾವ ರಾಶಿಯವರು ಧರಿಸಬಹುದು, ಯಾವ ರಾಶಿಯವರು ಧರಿಸಬಾರದು ಮತ್ತು ಈ ಒಂದು ಆಮೆ ಉಂಗುರದ ಮಹತ್ವವನ್ನ ಈ ಒಂದು ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಪ್ರೀತಿಯಿಂದ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಪುರಾಣದ ಪ್ರಕಾರ ಆಮೆ ವಿಷ್ಣುವಿನ ಅವತಾರ. ಅಲ್ಲದೆ ಆಮೆಯೊಂದಿಗೆ ಲಕ್ಷ್ಮೀದೇವಿಯು ಸಮುದ್ರ ಮಂಥನದ ಸಮಯದಲ್ಲಿ ಕಾಣಿಸಿಕೊಂಡವಳು. ಹಾಗಾಗಿ ಈ ಉಂಗುರವನ್ನು ಧರಿಸುವುದರಿಂದ ಬಹಳ ಪ್ರಯೋಜನವಾಗುತ್ತೆ. ಹೆಚ್ಚು ಸಿಟ್ಟಿನ ಸ್ವಭಾವ ಇರುವವರು ಈ ಉಂಗುರವನ್ನು ಧರಿಸುವುದರಿಂದ ಶಾಂತಿಯುತರಾಗುತ್ತಾರೆ. ಹಾಗೂ ಆಮೆ ಉಂಗುರವು ನಕಾರಾತ್ಮಕ ಶಕ್ತಿಯನ್ನ ತೆಗೆದುಹಾಕಿ ಧನಾತ್ಮಕ ಶಕ್ತಿಯನ್ನ ಹುಟ್ಟುಹಾಕುತ್ತೆ. ಆದ್ದರಿಂದ ಇದನ್ನು ಧರಿಸುವುದರಿಂದ ಮನೆಯಲ್ಲಿ ಸಂಪತ್ತು ಮತ್ತು ಸಮೃದ್ಧಿಯನ್ನ ತರುತ್ತೆ ಹಾಗೂ ಹಣಕಾಸಿನ ತೊಂದರೆಯೂ ದೂರವಾಗುತ್ತೆ. ಆಮೆ ಉಂಗುರವನ್ನು ಯಾವ ರಾಶಿಯವರು ಧರಿಸಬಹುದು? ಈ ಉಂಗುರವನ್ನು ಮೇಷ, ವೃಷಭ, ಮಿಥುನ, ಸಿಂಹ, ಕನ್ಯಾ, ತುಲಾ, ಧನಸ್ಸು, ಮಕರ ಮತ್ತು ಕುಂಭ ರಾಶಿಯವರು ಧರಿಸಬಹುದು. ಈ ಉಂಗುರವನ್ನು ಯಾವ ರಾಶಿಯವರು ಧರಿಸಬಾರದು? ಈ ಉಂಗುರವನ್ನು ವೃಶ್ಚಿಕ, ಕಟಕ, ಮೀನರಾಶಿಯವರು ಧರಿಸಬಾರದು. ಇದು ಇವರಿಗೆ ಕೆಟ್ಟ ಫಲವನ್ನು ನೀಡುತ್ತೆ. ಆಮೆ ಉಂಗುರವನ್ನು ಹೇಗೆ ಧರಿಸಬೇಕು? ಆಮೆ ಉಂಗುರವನ್ನು ಬೆಳ್ಳಿಯಲ್ಲಿ ಮಾಡಬೇಕು ಮತ್ತು ಅದರ ಹಿಂಭಾಗದಲ್ಲಿ ಶ್ರೀ ಎಂದು ಬರೆದಿರಬೇಕು. ಈ ಉಂಗುರವನ್ನು ಬಲಗೈಯ ತೋರು ಬೆರಳು ಅಥವಾ ಮಧ್ಯ ಬೆರಳಿಗೆ ಮಾತ್ರವೇ ಧರಿಸಬೇಕು ಹಾಗೂ ಆಮೆಯ ಮುಖ ನಿಮ್ಮ ಕಡೆಗೆ ಇರಬೇಕು. ಆಮೆ ಉಂಗುರವನ್ನು ಯಾವ ದಿನ ಧರಿಸಬೇಕು? ಈ ಉಂಗುರವನ್ನು ಹಸಿ ಹಾಲಿನಲ್ಲಿ ಅದ್ದಿ ಗಂಗಾಜಲದಿಂದ ಸ್ವಚ್ಛಗೊಳಿಸಿ ಶುಕ್ರವಾರದಂದು ಧರಿಸಿದರೆ ನಿಮಗೆ ತುಂಬಾ ಒಳ್ಳೆಯ ಶುಭ ಫಲವು ದೊರಕುತ್ತೆ ಹಾಗೂ ನಿಮ್ಮ ಎಲ್ಲ ರೀತಿಯ ಹಣಕಾಸಿನ ಸಮಸ್ಯೆ ಕೂಡ ನಿವಾರಣೆ ಆಗುತ್ತೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ಪ್ರೀತಿಯಿಂದ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದ.